ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಇತ್ತು, ಗಣಪತಿ ಇಟ್ಟಿದ್ರಲ್ಲ ಅಲ್ಲಿ. ಸೊ ಅಲ್ಲಿಗೆ ತುಕಾಲಿ ಸಂತು ಮತ್ತು ಮಾನಸ, ಚಂದ್ರಪ್ರಭಾ ಎಲ್ಲ ಬಂದಿದ್ದರು. ಸೊ ಅದೆಲ್ಲ ಕಾಮಿಡಿ ತುಂಬಾ ಚೆನ್ನಾಗಿತ್ತು. ಅದನ್ನು ಹಾಗೆ ರಾ ವಿಡಿಯೋಸ್ನ ಹಾಕ್ತೀನಿ. ವಾಯ್ಸ್ ಓವರ್ ಏನು ಜಾಸ್ತಿ ಕೊಡಲ್ಲ, ಎಲ್ಲಾದರೂ ಸಾಂಗ್ಸ್ ಬರ್ತಾಯಿದೆ ಅಂದರೆ ಆ ಕ್ಲಿಪ್ಪಿಂಗ್ಸಿಗೆ ಮಾತ್ರ ವಾಯ್ಸ್ ಓವರ್ನ ಕೊಡ್ತೀನಿ. ನೋಡಿ, ತುಂಬಾ ಖುಷಿಯಾಗತ್ತೆ.
ನೋಡು ಅಕ್ಕ ನಗು ನೋಡು.
ಈ ಥರ ಕೆಳಗೆ ಕೂತ್ಕೊಂಡು ಆರ್ಕೆಸ್ಟ್ರಾ ನೋಡಿ ಎಷ್ಟು ವರ್ಷಗಳಾಗಿತ್ತು ಅಂತಂದರೆ, ಸಣ್ಣವಳಿದ್ದಾಗ ನೋಡಿದ್ದಿದ್ದು. ಅವಾಗೆಲ್ಲ ಎಷ್ಟು ಕ್ರೌಡ್ ಇರೋದು ಅಂದರೆ ಆರ್ಕೆಸ್ಟ್ರಾಗೆ ನಮ್ಮೂರಲ್ಲಿ ಎಲ್ಲೂ ಕಾಲಿಡೋಕ್ಕೆ ಜಾಗ ಇರ್ತಿರ್ಲಿಲ್ಲ. ಸುತ್ತಮುತ್ತಿನ ಹಳ್ಳಿಯವರೆಲ್ಲ ಬರೋರು ಆರ್ಕೆಸ್ಟ್ರಾ ನೋಡೋಕ್ಕೆ, ಅಷ್ಟು ಕ್ರೌಡ್ ಇರ್ತಾಯಿತ್ತು. ಬಟ್ ಇವಾಗ ಅಷ್ಟೊಂದು ಕ್ರೇಜ್ ಯಾರಿಗೂ ಇಲ್ಲ, ಮೊಬೈಲಲ್ಲೇ ನೋಡ್ಕೊಳ್ಳೋಣ ಅಂತ ಅಂತಾರೆ. ಬಟ್ ಅಂದ್ರೂ ಇದ್ದರು ಜನ.
ಎಷ್ಟೇ ಆದ್ರೂ ನನ್ನ ಸ್ಟೂಡೆಂಟ್ ಅಲ್ವಾ, ಜಾಸ್ತಿ ಟೈಮ್ ಕಾಯಿಸಲ್ಲ. ಈಗ ಬರ್ತಾ ಇದ್ದಾರೆ ನಮ್ಮ ವೈಫು, ನನ್ನ ಅರ್ಧಾಂಗಿ Manasa. Please welcome on the stage. ನೋಡಿ ಯಾವ ಪರಿಸ್ಥಿತಿ ಬಂತ್ರಿ, ನನ್ನ ಹೆಂಡ್ತಿನ ನಾನೇ ಗೆಸ್ಟ್ ಆಗಿ ಕರೆಯೋ ಪರಿಸ್ಥಿತಿ ಬಂದ್ಬಿಡ್ತಾರಲ್ಲ ನೋಡಿ. ಒಂದು ಶೋನಲ್ಲಿ ಬಾರಮ್ಮ ಶೋಗ್ ಹೋಗೋಣ ಅಂದ್ರೆ ಅಯ್ಯಯ್ಯಪ್ಪ ಬೆಂಗಳೂರು ನಾನ್ ಬರಕಲ್ಲ ಕಣಪ್ಪ ಅಂತ ಎದ್ರಕ ಕುಂತಿದ್ಲು. ಅವಳನ್ನ ಕರ್ಕೊಂಡೋಗಿ ಜೋಡಿ ನಂಬರ್ ಒನ್ ಮಾಡಿಸಿ ಎಲ್ಲ ಮಾಡಿಸಿ ಈಗ ಗಿಚ್ಚಿ ಗಿಲಿ ಗಿಲಿ. ಆ ಅದು ವಿನ್ನರು. ಈಗ ಸಿಕ್ಕಾಪಟ್ಟೆ ಆಟಿಟ್ಯೂಡ್ ಆಗಿದೆ ನೋಡಿ. ಇನ್ನು ಬರ್ದೇ ಇಲ್ಲಪ್ಪ ನನ್ನ ಹೆಂಡ್ತಿ ಬಂದ ನೋಡಿದ್ರ, ನನ್ನ ಹೆಂಡತಿ ಬಂದ್ರೆ ಆನೆ ನಡಿಗೆ ಸಾರಿ ಹೊಗಳುತ್ತೆ ಈ ಕಡೆ ಬಾರೆ, ಅಲ್ಲೇ ಗುರಾಯಿಸ್ತವಳೆ. ಆಮೇಲೆ ಜೊತೆಲಿ ಮಜಾ ಭಾರತ ಮಲ್ಲಿಕ್ ಅವರು ಬರ್ತಾವ್ರೆ, ಬರ್ಲಿ ಜೋರ ಚಪ್ಪಾಳೆ. ಹಾ ಮಾನಸ್ ಅವರೇ ಬನ್ನಿ. ಅಯ್ಯಯ್ಯೋ ಈ ಸರಿ ಇಡ್ಸ್ಕೊಳಕನಪ್ಪ, ಹೋದ್ ಸರಿ ಇಟ್ಟಿದ್ದೆ ತೂತಾಗ್ಬಿಟ್ಟದೆ ಎದೆ ಒಳಗೆ, ಈ ಸರಿ ಎದೆ ಮೇಲೆ ಕಾಲೇ ಇಡ್ಸ್ಕೊಳಲ್ಲ. ಅಲ್ಲ ಅಣ್ಣನ್ ಮಾತಾಡ್ಸು, ದಿವಾಕರಣ್ಣನ ಅಲ್ಲಿ. ಅಣ್ಣ
ಅಣ್ಣ ನಮಸ್ಕಾರ ಅಣ್ಣ, ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗಿದ್ದೀರಾ?
ಎಲ್ರು ನಾನಿದ್ಮೇಲೆ ಚೆನ್ನಾಗಿರ್ತಾರೆ, ಯಾಕೆ ಹೇಳು? ಎಲ್ರಿಗೂ ಚಿತ್ರಾನ್ನ ಕೊಡಿಸಿ ಆರಾಮಾಗಿ ನೀರು ಕುಡಿಸಿ ಅಂತ. ದಯವಿಟ್ಟು ನಮ್ ದಿವಾಕರಣ್ಣ ಈ ಸ್ಕಿಟ್ ನೋಡ್ಕೊಂಡು ಹೋಗ್ಬೇಕು. ಈ ಪ್ರೀತಿ ಪಾತ್ರನ ಕರೆಸಿದಾಗ ದಯವಿಟ್ಟು ಇದೊಂದು ನೋಡ್ಕೊಂಡು ಹೋಗ್ಬಿಡಿ. ಓಕೆ ಖಂಡಿತ. ಒಂದ್ ನಿಮಿಷ ಈ ಕಡೆ ಬರ ಮೇಲೆ ಅದು ವಾಟರ್ ಬಾಟಲ್ ಕೊಡು, ವಾಟರ್ ಬಾಟಲ್ ಅದು ಖಾಲಿ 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 ಖಾಲಿ. ಮ್ಯೂಸಿಕ್ ಪ್ಲೇ ಮಾಡಿ ಹಂಗೆ ಒಂದ್ ನಿಮಿಷ. ನೀನ್ ಹೋಗೋ, ಯಾಕೋ ಯಾರೋ ಇವನು ನೂರ ಐವತ್ತು ಫೋಟೋ ತೆಗಿಸ್ಕೊಂಡು ಈಗ ನೂರ ಐವತ್ತೆಂಟನೇ ತಲ ಅಕ್ಕನ ಜೊತೆ ಒಂದು ತೆಗಿಸ್ಕೊಂಡು ಹೋಗಾತಗೆ. ಹಾ ಓಕೆ, ಕಾರ್ಯಕ್ರಮ ಮಾಡ್ಬೇಕು, ಅಣ್ಣೆಲ್ಲ ಹೋಗ್ಬೇಕು ಹೋಗೋ. ಆಮೇಲೆ ಈಗ ನಾನೊಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸಿನಿಮಾ ಯಾವ್ದು ಗೊತ್ತಾ? ಕೆ ಜಿ ಎಫ್ ಭಾಗ ಹದಿಮೂರು ಅಂತ. ಈ ಒಂದು ಎರಡು ಮೂರು ಹತ್ತೆಲ್ಲನೂ ಪ್ರಶಾಂತ್ ನೀಲ್ ಅವ್ರು ಮಾಡ್ಕೊಂಡ್ಬಿಡ್ತಾರೆ. ಈ ಕೆ ಜಿ ಎಫ್ ಭಾಗ ಹದಿಮೂರು ನಾನೇ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಡೈರೆಕ್ಟರ್ ಹೆಸರೇನು ಹೇಳು? ಅವರು ಪ್ರಶಾಂತ್ ನೀಲು, ನಾನು ಹಳದಿ ನೀಲು ಅಂತ. ನಿಮ್ಮಲ್ಲಿ ಯಾರಾದ್ರೂ ಆಕ್ಟಿಂಗ್ ಮಾಡೋ ಅವಕಾಶ ಇದ್ರೆ ಬಂದು ಸ್ಟೇಜ್ ಮೇಲೆ ಮಾಡ್ಬೋದು. ಅಕ್ಕ ಅಯ್ಯೋ, ಊರ್ ಮೇಲೆ ಊರ್ ಬಿದ್ರೆ ನನಗೇನ್ ಚಿಂತೆ, ನಂಗೆ ಟವಲ್ ಹೊಚ್ಕೊಂಡ್ ಕುಂತ್ಕೊಂಡಿದ್ಯಲ್ಲ ತಾಯೇ. ಅಕ್ಕ ನಿನ್ನ ಅಭಿಮಾನಿ ಅಭಿಮಾನಿ ಅಕ್ಕ ನೋಡದೆ ಒಂದ್ ಖುಷಿ ಕಣ, ಏನ್ ಚಂದನೋ ಅಕ್ಕ. ಓಕೆ ನೋಡೋಣ, ಬರ್ತಾರ ನಮ್ ಚಂದ್ರಪ್ರಭಾ ಅವರು. ದಯವಿಟ್ಟು ವೇದಿಕೆ ಮೇಲೆ ಜಾಗ ಮಾಡ್ಕೊಡಿ, ಬರ್ಲಿ ಮ್ಯೂಸಿಕ್. ದಯವಿಟ್ಟು ನಮ್ ಡ್ರೈವರ್ ಆನಂದ್ ಅವ್ರ ವೇದಿಕೆ ಮೇಲೆ ಬರ್ಬೇಕು, ಚಂದ್ರಪ್ರಭಾ ಅವ್ರ ಫೋನ್ ತಗೊಂಡ್ ಬರ್ಬೇಕು. ಒಂದ್
ಊಟ ಮಾಡಿದ್ರ? ಇಲ್ಲೊಬ್ಬ ಹೊಟ್ಟೆ ದಪ್ಪ ಮಾಡಿಕೊಂಡು ಏನೋ ಸಿನಿಮಾ ಮಾಡಕ್ಕೆ ಏನ್ ಬಂದಿದ್ದಾನೆ ಅಂತೆಲ್ಲ, ಎಲ್ಲಿದ್ದೇನೋ?
ಹಲೋ,
ಎಲ್ಲಿ ಎಲ್ಲಿದ್ದೇನೋ? ಓ, ಇಷ್ಟು ಜನದಲ್ಲಿ ಗೊತ್ತಾಯ್ತಲ್ಲ, ಎಲ್ಲಿದ್ಯಪ್ಪ?
ಏ ಆ ಬಿಳಿ ಬಿಳಿ ಹಂಗೆ ಹಾಕೊಂಡಿದ್ದೀನಿ ನೋಡ.
ಬಿಳಿ ಅಂಗಿ ಹಾಕೊಂಡಿದೀಯ?
ಆ
ಇಲ್ಲಿ ಸುಮಾರು ಜನ ಹಾಕವ್ರೆ, ಯಾರು ಅಂತ ಕಂಡಿಡಿಯೋದು?
ಬಿಳಿ ಅಂಗಿಲಿ ಮಚ್ಚೆ ಮಚ್ಚೆ ಐತೆ ನೋಡು.
ಬಿಳಿ ಅಂಗಿಲ್ ಮಚ್ಚೆ ಐತದ?
ಆ
ಓ, ಗೊತ್ತಾಯ್ತಲ್ಲ. ಪ್ಯಾಂಟ್ ಯಾವ್ದು ಹಾಕಿದ್ದೆ?
ಪ್ಯಾಂಟು ನೀಲಿ ಪ್ಯಾಂಟು.
ನೀಲಿ ಪ್ಯಾಂಟು ಸುಮಾರು ಜನ ಹಾಕೋರು, ಗೊತ್ತಾಯ್ತಲ್ಲ.
ಏ
ಚಡ್ಡಿ ಯಾವ್ದು ಹಾಕಿದೆ?
ಆ ಲೇ ಪ್ಯಾಂಟ್ ಬೇಕಾದ್ರೆ ತೋರ್ಸ್ಬೋದು, ಚಡ್ಡಿ ಯಾವಂತ ತೋರ್ಸಕ್ಕಾಯ್ತದ ಲೇ?
ಯಾರು ನೀವು?
ನಾನು
ಹಾ,
ಡೈರೆಕ್ಟರ್ ಹಳದಿ ನೀಲ್.
ಹಳದಿ ನೀಲ ಮಂದಿ ಹಳದಿ ಆಗಿಲ್ಲ, ಕರ್ರಗಿದ್ದೆ.
ಆ ಇವೆಲ್ಲ ಬೇಕಾ?
ಓ, ನೀನ್ ಯಾರು ಅಂತ ಹೇಳು.
ಏ ನಾನೇ ಡೈರೆಕ್ಟ್ರು.
ನೀನಾ?
ಹಾ
ಎಲ್ಲಿ ಆಡಿಷನ್ ಆಯ್ತಾರದು?
ಇಲ್ಲಯ್ಯ, ನಾನೇ.
ಮಾಡ್ತಾರ ಯಾರು? ಎಲ್ಲಿ ನಡೀತಾ ಇದೆ?
ಇಲ್ಲೇ ನಡೀತಾ ಇರೋದು.
ಇಲ್ಲಿ ನೀನ್ ಡೈರೆಕ್ಟ್ರ?
ಹಾ ಹಾ
ಎಲ್ಲ ಹಿಂಗ್ ಹೊಡಿತೀನಿ, ಆದ್ರೆ ಕೈಕಾಲು ಎತ್ತಕ್ಕಾಗಿಲ್ಲ ಅಷ್ಟೇ.
ಏನ್ ಹೇಳಿದ್ರು ಅದ್ ಬರಕ್ಲ ಇದ್ ಬರಕ್ಲ ಅಂತ ಸಾಯ್ತಿಯಲ್ಲ.
ಏನ್ ಕುರಿ ಕರೀತಾ ಇದೀಯಾ?
ಅಲ್ಲ, ಆಟ್ ಕರೆಯಕ್ ಬರ್ತದ ಅಂದಲ್ಲ ಸರ್.
ಏ ಹಾಡು ಅಂದ್ರೆ ಮೇಯೋ ಮೇಕೆ ಅಲ್ಲ ಕಣ, ಹಾಡು ಅಂದ್ರೆ ಸಿಂಗಿಂಗು. ಒಲವಿನ ಉಡುಗೊರೆ ಕೊಡಲೇನು, ಆ ತರ ಸಾಂಗು.
ಆಡ್ತೀನಿ ಅಲ್ಲ, ಆಡಕ್ಕೆಲ್ಲ ಬರ್ತದೆ, ಅದ್ರ ಗಂಟ್ಲು ಸರಿ ಇಲ್ಲ ಅಷ್ಟೇ
ಆ ಹಾಡು ಎಲ್ಲ ಬರ್ತದೆ, ಎಲ್ಲ ಬರ್ತದೆ. ಕೊನೆಯಲ್ಲಿ ಕೈ ಆಡ್ಸಕ್ ಬರಕಲ್ಲ, ಕಾಲ್ ಆಡ್ಸಕ್ ಬರಕಲ್ಲ, ಮತ್ತೆ ತರಿ ಹಾಕೊಂಡ ಇಲ್ಲಿಗೆ ಹೋಗ್ಬೇಕಾಯ್ತು ಆ ಕಡೆ ನೇತಾಗೆ. ಕಿತ್ತೋದ್ ನನ್ ಮಗಳೇ, ಬರ ಇಲ್ಲಿ.
ಸರ್.
ಏನೋ ನಿನ್ನ ಹೆಸರು?
ನನ್ನ ಹೆಸ್ರ ಕುಂತ್ಕೊಳ್ಳಿ ಸರ್.
ಹಾ, ನಿಮ್ಮ ಅಪ್ಪನ ಹೆಸರು ಬರ್ಕೊಳ್ಳಿದ. ನಿಮ್ಮ ಅವನ ಹೆಸರೇನಾ?
ಇತ್ತಕ್ ಬನ್ನಿ ಸರ್.
ನಿಮ್ಮ ಅವನ ಹೆಸರೇನಾ?
ಏ ಇತ್ತಕ್ ಬನ್ನಿ ಸರ್.
ನಿಮ್ಮ ಅವನ ಹೆಸರೇನಾ?
ಇತ್ತಕ್ ಬನ್ನಿ ಸರ್.
ಎಷ್ಟೊತ್ತು ಅಂತ ಇತ್ತಾಗೆ ಬರಕಾಯ್ತದೆ. ನಿಮ್ಮ ಅವನ ಹೆಸರೇನಾ?
ನಮ್ಮ ಅವನ ಹೆಸರು ಇತ್ತಕ್ ಬನ್ನಿ ಸರ್.
ನಿಮ್ಮ ಅವನ ಹೆಸರು ಇತ್ತಾಗ ಬನ್ನಿ ಅಂತಲ್ಲ.
ಸರ್ ಆ
ಏ ಕದ, ನಿಮ್ಮೂರ್ ಯಾವ್ದ?
ಬಕ್ಕಳಿ ಸರ್.
ನಿಮ್ಮೂರ್ ಪಕ್ಕನೆ. ನಮ್ಮೂರ್ ಯಾವ್ದೇಳು?
ಯಾವುದು
ಉಲ್ಲೂಸ್ ಕಡೆ. ಕಿತ್ತೋದ್ ನಾಯಿ ನನ್ನ ಮಗನೇ, ನಿನ್ ತಲೆಗೆಲ್ಲ ಕೆಟ್ಟೋತ ನಿನಗೆ? ಮಕ್ ಕೊಟ್ಬಿಡ್ತೀನಿ ಹಂಗೆ.
ಹೋಗಲ್ಲ ಅನ್ನಕದ ಸರ್.
ಏಯ್
ಹೋಗ ಅನ್ನಕದ ಸರ್. ಹೋಗ.
ಏಯ್ ಸರಿ ಇರಕಲ್ಲ, ಕರೆಕ್ಟಾಗಿ ಆಕ್ಟಿಂಗ್ ಮಾಡಿ ಒಯ್ತಾ ಇರ್ಬೇಕು, ಆಯ್ತಾ?
ಆ ಏನು ಆಯ್ತಾಯ್ತು ಮಾಡ್ತೀನಿ ಬಿಡಿ ಸರ್. ಹಾ ಹಾ
ನೋಡ, ನಾನೀಗ ಒಂದು ಡೈಲಾಗ್ ಕೊಡ್ತೀನಿ, ನಾನು ಹೆಂಗೆ ಹೇಳ್ತೀನಿ ಹಂಗೆ ಹೇಳ್ಬೇಕು, ಓಕೆನಾ?
ಹಾ ಹೇಳ್ತೀನಿ ಬಿಡಿ ಸರ್, ಹೇಳ್ತೀನಿ ಹೇಳ್ತೀನಿ ಬಿಡಿ ಸರ್.
ದಿವಾಕರಣ, ನಾಲ್ಕು ದಿವಸದಿಂದ ನಿಮ್ಮ ಮನೆ ತಕ್ಕೋತಾ ಇದ್ದೆ, ಯಾಕೆ ನನ್ನ ಮಾತಾಡ್ತಿಲ್ಲ, ಯಾಕೆ ನಾನು ನೋಡಕ್ ಬರ್ಲಿಲ್ಲ ಅಂತ ತಪ್ಪು ನಾನೇನು ಮಾಡಿದ್ದೆ ದಿವಾಕರಣ ಅಂತ ಹೇಳ್ಬೇಕು.
ಇದು ಡೈಲಾಕ?
ಹಾ,
ನಾನೆಲ್ಲ ದಿವಾಕರಣ ಜೊತೆ ಮಾತಾಡ್ತಾ ಇದ್ದೇನೋ ಅನ್ಕಂಡೆ.
ಏ ಇದು ಹಳ್ಳಿ ಸಿನಿಮಾ, ಅದೇ ತರ ಇರ್ತದೆ ಡೈಲಾಗು, ಓಕೆನಾ?
ಆ ಆ ಸರಿ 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 ಮಾಡ್ತೀನಿ ಬಿಡು.
Ready, roll, action. ಏನ್ ಮಾಡ್ದೆ?
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತಾವನ್ನೆಲ್ಲ ಕ್ಯಾಮ್ರಾ ಸಣ್ಣ ಮಾಡ್ಕಂತೆ.
ಕ್ಯಾಮ್ರಾ ಯಾರು ನಿಮ್ಮ ಅಪ್ಪಿಟ್ಟವನು ಇಲ್ಲಿ? ಹಾ, ಇಲ್ಲಿ ಬಂದು ನಮಸ್ಕಾರ ಮಾಡ್ತಾ ಇದೆಯಲ್ಲ ನೀನ್, ಮಾತಾಡ್ಬಿಟ್ಟೋಗ. Ready, roll, action.
ಏನ್ ಹೇಳ್ಬೇಕು ಹೇಳು? ಮರ್ತೋಯ್ತು.
ಮಕ್ಕೊಡ್ಬಿಡ್ತೀನಿ ಹೆಂಗೆ?
ಹಾ ಆ ಗೊತ್ತಾಯ್ತು ಗೊತ್ತಾಯ್ತು, ಹೋಗು.
ದಿವಾಕರಣ,
ನಾನು ಗಿಚ್ಚಿಗಿಲಿಗಿಲಿ ಮಾಡಿದ್ದೀನಿ, ಹೋಗ ಹೇಳ್ತೀನಿ.
ರೆಡಿ, ರೋಲ್, ಆಕ್ಷನ್.
ಎತ್ತಕ್ ತಿರ್ಕಂಡ್ ಹೇಳ್ಬೇಕು.
ಹಾ, ನಿಮ್ಮ ಊರ್ ಕಡೆ ತಿರ್ಕೊಂಡು ಈ ಕಡೆ ಕೇಳ್ಬಿಡು. ಅಯ್ಯೋ ಕಿತ್ತೋದ್ ನನ್ನ ಮಗಳೇ, ಹಿಂಗ್ ನಿಂತ್ಕೊಂಡು ಹೇಳ್ಬೇಕು.
ಆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹಾ, ರೆಡಿ, ರೋಲ್, ಆಕ್ಷನ್.
ಇಲ್ಲೂ ಬ ಇಲ್ಲೂ ಬ ಇಲ್ಲೂ ಏನು ಅದೇ ಅಣ್ಣ ಇಲ್ಲೂ ಬಂದ್ರಪ್ಪ ಅಂತದ.
ಅಲ್ಲ ಹೋಗು ದೇವಕರಣಲ್ಲಿ ಹೋಗ್ ಹೋಗು, ಕರ್ಕೊಂಡ್ ಹೋಗ್ಬಿಡತ್ತ ಸಲೀಸು.
ಸರಿ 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 ಸರಿ.
ನೋಡ, ಇಲ್ಲಿ ಬಂದು ನೀಟಾಗಿ ಡೈಲಾಗ್ ಅಥವಾ ಸಾಂಗ್ ಹಾಕಿದ್ರು ಅದೇ ಎರಡು ಬೆಟ್ಟು ನಿಗರ್ಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ.
ಯಾರನ್ನ ಅಪ್ಪ ನಾ ಬೇರೆ ಮಾಡಿದ್ರ ಡ್ಯಾನ್ಸ ಕೇಳಲೆ.
ಈ ನನ್ನ ಮಗನಿಗೆ ಒಂದ್ ದೇವ್ರ ಸಾಂಗ್ ಕೊಟ್ಬಿಡ್ತೀನಿ ತಡಿ. ಏಯ್, ಒಂದ್ ದೇವ್ರ ಸಾಂಗ್ ಡ್ಯಾನ್ಸ್ ಮಾಡ, ಮ್ಯೂಸಿಕ್ ಹಾಕೆ.
ಹಾ ಮಾಡ್ತೇನೆ ಮಾಡ್ತೇನೆ ಸಾ.
ಕೂತೆಲ್ಲ ಎಂಜಾಯ್ ಮಾಡ್ಬೇಕು, ಯಾರು ಮೇಲೆ ಹೇಳ್ಬಾರ್ದು.
ನಾವು ಫಸ್ಟ್ ಟೈಮ್ ಪಾಪುನ ಈ ಥರ ಆರ್ಕೆಸ್ಟ್ರಾ ಕರ್ಕೊಂಡು ಹೋಗಿದ್ದಲ್ವ, ಸೊ ನಮಗೆ ಅಲ್ಲಿ ಹೋಗಿ ಮಲ್ಕೊಂಡ್ರೆ ಮತ್ತೆ ಡಿಸ್ಟರ್ಬ್ ಆಗುತ್ತೇನೋ ಅವನಿಗೆ, ಇಲ್ಲ ಅಂತಂದರೆ ಅವನಲ್ಲೇನಾದರೂ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂತ. ಬಟ್ ನಮಗಿಂತ ಜಾಸ್ತಿ ಎಂಜಾಯ್ ಮಾಡಿದ್ದೆ ಅವನು. ಕೂತ್ಕೊಳ್ಳೋಂಗೆ ಇಲ್ಲ, ಫುಲ್ ಡ್ಯಾನ್ಸ್ ಮಾಡಿಕೊಂಡು ಯಾರು ಗೊತ್ತಿರಲ್ಲ ಅವ್ರ ಹತ್ರನೂ ಎಲ್ಲ ಹೋಗೋದು, ಅವ್ರ ಪಕ್ಕ ಎಲ್ಲ ಹೋಗೋದು, ಸುಮ್ಮನೆ ಮುಂದೆ ಮುಂದೆ ಹೋಗ್ತಾ ಇರೋದು ಹಂಗೆ ಮಾಡ್ತಾಯಿದ್ದ. ಇಲ್ಲ ಏನಾದರೂ ಸಾಂಗ್ಸ್ ಎಲ್ಲ ಬಂದರೆ ಅಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು. ಸಖತ್ತಾಗಿತ್ತು ಆರ್ಕೆಸ್ಟ್ರಾ ಅಂತೂ. ಈ ಸಲ ತುಂಬಾ ಎಂಜಾಯ್ ಮಾಡಿದ್ದು ಎಷ್ಟೋ ಒಂದು ವರ್ಷಗಳಾದಮೇಲೆ. ಮನೆಗೆ ಬರೋಕ್ಕೆ ಮನಸ್ಸಿರಲಿಲ್ಲ. ಲೆವೆನ್ ತರ್ಟಿಗೇನೋ ವಾಪಸ್ ಬಂದ್ವಿ. ಇನ್ನೂ ಆರ್ಕೆಸ್ಟ್ರಾ ನಡೀತಾ ಇತ್ತು. ಬಟ್ ಮಮ್ಮಿಗೆ ಸ್ಕೂಲ್ ಇತ್ತಲ್ಲ ನೆಕ್ಸ್ಟ್ ಡೇ, ಮತ್ತು ಬೆಳಗ್ಗೆ ಎದ್ದು ಹೋಗೋಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು ಬಂದ್ವಿ. ಪಾಪು ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಸಾಂಗ್ ಚೆನ್ನಾಗಿತ್ತು, ಬಟ್ ಕಾಪಿರೈಟ್ ಬರುತ್ತೆ ಅಂತ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನನಗೆ ಈ ಥರ ಸಾಂಗ್ಸ್ ಎಲ್ಲ ಬಂದಾಗಂತೂ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ನಾನು ಡ್ಯಾನ್ಸ್ ಮಾಡೋಣ ಅಂತ ಅನಿಸ್ತಾ ಇತ್ತು. ಬಟ್ ಡ್ಯಾನ್ಸ್ ಎಲ್ಲ ನಾವು ಹೋಗಿ ಎಲ್ಲಿ ಮಾಡೋಕ್ಕಾಗುತ್ತೆ, ರೀಲ್ಸಲ್ಲಿ ಮಾಡ್ಬೋದಷ್ಟೇ. ನೀವು ನಿಮ್ಮೂರುಗಳಲ್ಲಿ ಗಣಪತಿ ಇಟ್ಟಾಗ ಆರ್ಕೆಸ್ಟ್ರಾಗೆ ಹೋಗ್ತೀರಾ, ಹೇಗಿರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕಂದರೆ ಇತ್ತೀಚೆಗೆ ಜಾಸ್ತಿ ಜನ ಆರ್ಕೆಸ್ಟ್ರಾಗೆಲ್ಲ ಹೋಗೋದು, ಈ ಥರ ಕೆಳಗಡೆ ಎಲ್ಲ ಕೂತ್ಕೊಳ್ಳೋದೆಲ್ಲ ಇಷ್ಟಪಡಲ್ವಲ್ಲ, ಸೊ ಹಾಗಾಗಿ ಕೇಳ್ತಾ ಇದ್ದೀನಿ. ನಿಮಗೆ ಯಾರಿಗೆಲ್ಲ ಈ ಥರ ಕೂತ್ಕೊಂಡು ಆರ್ಕೆಸ್ಟ್ರಾ ಎಲ್ಲ ನೋಡೋಕ್ಕೆ ಇಷ್ಟ ಕಮೆಂಟ್ ಮಾಡಿ.
ನೋಡಿದ್ರಿ ಅಲ್ಲಿ ನಮ್ ಭ್ರೂಣ ಹುಚ್ಚ ಊದಿ ಇರ್ತಾನಲ್ಲಿ.
ಓ ಹೌದಾ? ನಾನು ಅದಕ್ಕೆಲ್ಲ ಹೇಳಿದೆ ಹುಳ ಪಡೈತವ ಅಂತ.
ಅದು ಹುಚ್ಚ ಊದು ಊದು ಚೆನ್ನಾಗಿ ಬೆಳೆದೈತೆ.
ಹುಚ್ಚಪ್ಪ ಅವರು.
ಯಾವಾಗ ಬಂದ್ರು ಅಲ್ಲೇ ಹುಯ್ಯೋದದು, ನಾನು ಇಟ್ಕೊ ಬಂದ್ರಂತುವೆ.
ಹೌದಾ?
ಅದಕ್ಕೊಂದ್ಸರಿ ಊದ್ಬಿಟ್ಟೆ ಹೋಗೋದು.
ಅದು ಸಮಾಧಾನ ಆಗಲ್ಲ ಇಲ್ಲ ಅಂದ್ರೆ.
ಕೊಟ್ಬಿಡ್ತೀನಿ ಅಕ್ಕನ್ ಬುಕ್ಕ. ಕೊಡು ಪೆನ್, ಪೆನ್ ಕೊಡು, ಪೆನ್ ಕೊಡು.